ನೀನು ವಾಟ್ಸಪ್ಪಲ್ಲಿ ಬೆಳಗ್ಗೆ ಗುಡ್ ಮಾರ್ನಿಂಗ್ ಅಂತ ಕಳಿಸಿದ್ದು, ಇವಾಗ ನಾನು ಗುಡ್ ನೈಟ್ ಮಾಡಿಬಿಟ್ಟಿದ್ಯಲ್ಲ, ಹೆಂಗೆ ಮಾಡಿದೆ ಇದನ್ನು? ವಾಟ್ಸಪ್ಪಲ್ಲಿ ಒಂದು ಹೊಸ ಅಪ್ಡೇಟ್ ಬಿಟ್ಟಿದ್ದಾರೆ. ವಾಟ್ಸಪ್ ಮೆಸೇಜ್ ಕಳಿಸಿರೋ ಮೆಸೇಜ್ನ ನಾವು ಎಡಿಟ್ ಮಾಡಿ ಮತ್ತೆ ಕಳಿಸ್ಬೋದು. ಅದರಿಂದ ನಾನು ಎಡಿಟ್ ಮಾಡಿಬಿಟ್ಟು ನಿಮಗೆ ಗುಡ್ ಮಾರ್ನಿಂಗ್ ಇರೋದ ಗುಡ್ ನೈಟ್ ಮಾಡಿ ಕಳಿಸ್ದೆ. ಹೌದಾ? ಹೆಂಗೆ ಮಾಡೋದು ಅಪ್ಡೇಟು ನನಗೂ ಹೇಳ್ಗುರು ಸ್ವಲ್ಪ. ಅದು ಹೇಗೆ ಮಾಡೋದು ಎಡಿಟ್ ಮೆಸೇಜ್ನ ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನನ್ನ ಈ ವಿಡಿಯೋ ಫುಲ್ ನೋಡು. ವಾಟ್ಸಪ್ಪಲ್ಲಿ ಹೊಸ ಹೊಸ ಫೀಚರ್ಸ್ಗಳು ಬಿಟ್ಟಿದ್ದಾರೆ. ಅದರಲ್ಲಿ ನಾವು ಈ ಕಳಿಸಿರೋ ಮೆಸೇಜ್ನ ಎಡಿಟ್ ಮಾಡಿ ಮತ್ತೆ ಕಳಿಸ್ಬೋದು. ಈ ಥರ ಸುಮಾರು ಫೀಚರ್ಸ್ಗಳು ಬಿಟ್ಟಿದ್ದಾರೆ. ಅದನ್ನೆಲ್ಲ ಈ ವಿಡಿಯೋದಲ್ಲಿ ಫುಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವಿಡಿಯೋನ ಪೂರ್ತಿ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊದಲನೇ ಅಪ್ಡೇಟು ಎಡಿಟ್ ಮೆಸೇಜ್. ನೀವು ವಾಟ್ಸಪ್ಪಲ್ಲಿ ಏನಾದರೂ ಈಗ ಒಂದು ಮೆಸೇಜ್ ಕಳಿಸ್ತೀರಾ ಅಂದ್ಕೊಳ್ಳಿ. ಎಕ್ಸಾಂಪಲಿಗೆ ನಾನು ಕಳಿಸ್ತಿದ್ದೀನಿ ಗುಡ್ ಮಾರ್ನಿಂಗ್ ಅಂತ. ಸೊ ನೀವು ಕಳಿಸಿರ್ತೀರ, ಅದನ್ನು 15 ನಿಮಿಷದ ಒಳಗಡೆನೆ ನೀವು ಅದನ್ನ ಎಡಿಟ್ ಮಾಡ್ಬೋದು. ಸೊ ಏನು ಮಾಡ್ಬೇಕಂದ್ರೆ, ಇಲ್ಲಿ ಮೂರು ಡಾಟ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಎಡಿಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಸೊ ಈಗ ಅದನ್ನು ನೀವು ಯಾವುದಕ್ಕೆ ಬೇಕೋ ಆ ಥರ ಚೇಂಜ್ ಮಾಡಿ ಮತ್ತೆ ರೀಸೆಂಡ್ ಕೊಡ್ಬೋದು. ನೀವು ನೋಡ್ಬೋದು ಈಗ ಮೆಸೇಜ್ ಎಡಿಟ್ ಆಗಿ ಬೇರೆದು ಸೆಂಡ್ ಆಗಿದೆ ಈಗ. ನೆಕ್ಸ್ಟು ಚಾಟ್ ಲಾಕು. ಈ ಥರ ವಾಟ್ಸಪ್ ನಂಬರ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ಬಂದರೆ ಚಾಟ್ ಲಾಕ್ ಅಂತ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಇದನ್ನು ಎನೇಬಲ್ ಮಾಡಿ. ಸೊ ಇದನ್ನು ಎನೇಬಲ್ ಮಾಡಿದ್ರೆ ನೀವು ಇಂಡಿವಿಜುವಲಾಗಿ ಚಾಟ್ನ ಲಾಕ್ ಮಾಡ್ಬೋದು. ಚಾಟ್ ಮಾಡಿರೋ ಲಾಕು ನೀವು ಫಸ್ಟಿಗೆ ಓಪನ್ ಮಾಡಿದಾಗ ಇಲ್ಲಿ ಲಾಕ್ಡ್ ಚಾಟ್ ಅಂತ ಫಸ್ಟಿಗೆ ಓಪನ್ ಆಗಿರುತ್ತೆ. ಸೊ ನೀವು ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಯಾವ ಚಾಟ್ ಲಾಕ್ ಮಾಡಿರ್ತೀರ ಆ ಚಾಟು ಅಲ್ಲಿ ಕಾಣುತ್ತೆ. Next silent unknown calls. ನಿಮ್ಮ ರೈಟ್ ಸೈಡ್ಗೆ ಮೂರು ಡಾಟ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಸೆಟ್ಟಿಂಗ್ಸ್ ಓಪನ್ ಮಾಡಿ. ಅಲ್ಲಿ ಪ್ರೈವೇಸಿ ಅಂತ ಇದೆಯಲ್ಲ, ಪ್ರೈವೇಸಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಬಂದರೆ ನೀವು ಕಾಲ್ಸ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಅದು ಸೈಲೆನ್ಸ್ ಫಾರ್ ಅನ್ನೋನ್ ಕಾಲ್ಸ್ ಅಂದರೆ ನಿಮ್ಗೆ ಯಾವುದಾದ್ರು ಅನ್ನೋನ್ ಕಾಲ್ಸ್ ಬಂದರೆ ಅದು ಮ್ಯೂಟ್ ಮಾಡುತ್ತೆ. Next chat transfer. ನಿಮ್ಮ ಸೆಟ್ಟಿಂಗಲ್ಲಿ ಚಾಟ್ಸ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಕೆಳಗಡೆ ಬಂದರೆ ನೀವು ಇಲ್ಲಿ ಟ್ರಾನ್ಸ್ಫರ್ ಚಾಟ್ ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಸೊ ನೀವು ನಿಮ್ಮ ಚಾಟ್ನ ಗೂಗಲ್ ಡ್ರೈವ್ ಇಲ್ದೇ ಬೇರೆ ಒಂದು ಮೊಬೈಲಿಗೆ ಹಂಗೆ ನಾವೀಗ ಫಿಲಮ್ ಶೇರ್ ಮಾಡ್ಕೊಂಡಂಗೆ ಶೇರ್ ಮಾಡ್ಕೋಬೋದು. Next photo upload quality. ನಿಮ್ಮ ಸೆಟ್ಟಿಂಗ್ಸಲ್ಲಿ ಹೋಗಿ ಸ್ಟೋರೇಜ್ ಆ್ಯಂಡ್ ಡಾಟಾ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕೆಳಗಡೆ ಬಂದರೆ ಫೋಟೋ ಅಪ್ಲೋಡ್ ಕ್ವಾಲಿಟಿ ಅಂತಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ best quality, data saver, auto ಅಂತಿದೆ. ಸೊ ನೀವು ಬೆಸ್ಟ್ ಕ್ವಾಲಿಟಿ ಸೆಟ್ ಮಾಡಿದರೆ ಫೋಟೋ ಕ್ವಾಲಿಟಿ ಚೆನ್ನಾಗಿರುತ್ತೆ. ಡಾಟಾ ಸೇವರ್ ಕ್ವಾಲಿಟಿ ಸೆಟ್ ಮಾಡಿದ್ರೆ ಫೋಟೋ ಸ್ವಲ್ಪ ಕಡಿಮೆ ಸೇವ್ ಆಗುತ್ತೆ ಕ್ವಾಲಿಟಿ. ಆಟೋ ಸೆಟ್ ಮಾಡಿದ್ರೆ ಅದೇ ಆಟೋಮೆಟಿಕ್ಕಾಗಿ ಅದು ಯಾವ ಥರ ಬೇಕೋ ಆ ಥರ ತಗೊಳುತ್ತೆ.